ಬನ್ನಿ ಮೀನರಾಶಿ ಹಾಗೂ ಮೀನ ಲಗ್ನದವರ ವರ್ಷ ಭವಿಷ್ಯ ನೋಡೋಣ. ಗುರುಗ್ರಹದ ಸಂಚಾರ ಈ ವರ್ಷ ಮಿಥುನ ಮತ್ತು ಕಟಕ ರಾಶಿಯ ಮೇಲೆ ಆಗ್ತಿರೋದ್ರಿಂದ ನೀವು ನಿಮ್ಮ ಜೀವನದಲ್ಲಿ ಪ್ರಗತಿಯನ್ನು ಹೊಂದೋದ್ರೊಂದಿಗೆ ಉತ್ತಮ ಅವಕಾಶಗಳು ಗೋಚರಿಸ್ತಾ ಇದೆ. ಮತ್ತೆ ನಿಮ್ಮ ಜ್ಞಾನದಲ್ಲಿನೂ ವೃದ್ಧಿಯಾಗತ್ತೆ. ಗುರುಗ್ರಹ ಮೇ ನಂತರ ನಿಮ್ಮ ಚತುರ್ಥ ಭಾವಕ್ಕೆ ಬಂದಾಗ, ಅಂದರೆ ಮಿಥುನ ರಾಶಿಗೆ ಬಂದಾಗ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣ್ತೀರಾ, ನಿಮ್ಮ ಜೊತೆ ಕೆಲಸ ಮಾಡೋರಿಂದ ನಿಮಗೆ ಸಹಾಯ ಆಗತ್ತೆ, ಸುಖ ಪ್ರಯಾಣಗಳು ಲಭಿಸ್ತವೆ, ವಿದೇಶ ಪ್ರಯಾಣದ ಯೋಗಾನೂ ಇದೆ. ಮೇಯಿಂದ ಆಗಸ್ಟ್ ತಿಂಗಳ ನಡುವೆ ಸ್ವಲ್ಪ ಮಟ್ಟಿಗೆ ನೀವು ರಿಲ್ಯಾಕ್ಸ್ ಆಗಿರಬಹುದು ಹಾಗೂ ಚಿಂತೆ ಕೂಡ ನಿಮ್ಮಿಂದ ದೂರವಾಗುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ತವೆ. ಶನಿಗ್ರಹದ ಬಗ್ಗೆ ನೋಡೋದಾದರೆ ಶನಿ ಸಂಚಾರ ಮೀನರಾಶಿಯಲ್ಲೇ ನಡೀತಿರೋದ್ರಿಂದ ಇದರ ಪ್ರಭಾವವನ್ನು ನಿಮ್ಮ ವೃತ್ತಿ ಜೀವನ, ಆರೋಗ್ಯ ಮತ್ತು ಸಂಬಂಧಗಳ ಮೇಲೆ ನೋಡಬಹುದು. ಶನಿಗ್ರಹ ಮೀನರಾಶಿಯವರಿಗೆ ಜನ್ಮರಾಶಿಗೆ ಬಂದಿದೆ. ಈ ವರ್ಷ ನಿಮಗೆ ಮಿಶ್ರ ಫಲಗಳನ್ನು ಕೊಡೋ ಸಾಧ್ಯತೆ ಇದೆ. ಜನ್ಮದಲ್ಲೇ ಶನಿ ಇರೋದ್ರಿಂದ ಎಲ್ಲರನ್ನೂ ಅನುಮಾನಾಸ್ಪದವಾಗಿ ನೋಡ್ತೀರಾ. ಹಿರಿಯರ ಸಲಹೆಯನ್ನು ತಗೊಳ್ಳೋದು ಅತ್ಯಂತ ಅವಶ್ಯಕ. ಏಪ್ರಿಲ್ ತಿಂಗಳ ಮಧ್ಯಭಾಗದಿಂದ ಶನಿಗ್ರಹದ ಕಾರಣದಿಂದಾಗಿ ಮತ್ತೆ ಆರೋಗ್ಯದ ಕಾಟ ಪ್ರಾರಂಭ ಆಗತ್ತೆ. ಈ ಸಂದರ್ಭದಲ್ಲಿ ಚಿಕ್ಕ ಪ್ರಮಾಣದಲ್ಲಿ ಆರೋಗ್ಯ ಸಮಸ್ಯೆ ಕಂಡುಬಂದರೂ ಕೂಡ ನಿರ್ಲಕ್ಷ್ಯ ಮಾಡದೆ ಕೂಡಲೇ ಹೋಗಿ ಡಾಕ್ಟರ್ ಬಳಿ ತೋರಿಸ್ಕೊಳ್ಳಿ. ರಾಹುಗ್ರಹದ ಬಗ್ಗೆ ನೋಡೋದಾದರೆ ಮೇ ನಂತರ ನಿಮ್ಮ ವ್ಯಯಭಾವಕ್ಕೆ ಅಂದರೆ ಕುಂಭರಾಶಿಗೆ ಬರುತ್ತೆ. ಆಗ ಮೀನರಾಶಿಯವರಿಗೆ ಖರ್ಚು ಜಾಸ್ತಿ ಆಗತ್ತೆ. ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ಖರ್ಚುಗಳನ್ನು ಮಾಡ್ತೀರಾ, ಆಗ ಖರ್ಚಾಗಿರುವಂಥ ಹಣ ವಾಪಸ್ ಬರೋದಿಲ್ಲ. ಹಾಗೆ ಕಾಲಿಗೆ ಸಂಬಂಧಪಟ್ಟಂಥ ಯಾವುದಾದ್ರೂ ಆಪರೇಷನ್ಸ್ಗಳು ಆಗೋ ಸಂಭವ ಇದೆ, ಹುಷಾರಾಗಿ ಇರಿ. ಇನ್ನು ಆರೋಗ್ಯದ ಬಗ್ಗೆ ನೋಡೋದಾದರೆ ಮೀನರಾಶಿಯವರಿಗೆ ತಲೆನೋವು, ಕಣ್ಣಿಗೆ ಸಂಬಂಧಪಟ್ಟ ಕಾಯಿಲೆ, ಕಾಲು ನೋವುಗಳು ಪ್ರಾರಂಭ ಆಗ್ತವೆ. ಬೇರೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ನೀವು ಈ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಮಾಡಬಹುದು. ಅಕ್ಟೋಬರ್ನಿಂದ ಡಿಸೆಂಬರ್ ತಿಂಗಳ ನಡುವೆ ಕೆಲವೊಂದು ಪ್ರಯಾಣಗಳನ್ನು ಮಾಡಬೇಕಾಗಿ ಬರುತ್ತೆ. ಹಾಗಾಗಿ ನೀವು ಆ ಸಂದರ್ಭದಲ್ಲಿ ಮತ್ತೆ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹೀಗಾಗಿ ಅಗತ್ಯ ಇರುವಂತಹ ದೂರ ಪ್ರಯಾಣಗಳನ್ನು ಮಾತ್ರ ಒಪ್ಕೊಳ್ಳಿ ಹಾಗೂ ಅದರಲ್ಲೂ ಕೂಡ ಆದಷ್ಟು ವೈದ್ಯರ ಸಲಹೆ ಮೇರೆಗೆ ಜಾಗೃತಿಯನ್ನು ತಗೊಂಡು ಪ್ರಯಾಣವನ್ನು ಮಾಡಿ. ವೃತ್ತಿ ಜೀವನದ ಬಗ್ಗೆ ನೋಡೋದಾದರೆ ಮೀನರಾಶಿ ಜಾತಕದವರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಸಾಧನೆಯ ಶಿಖರವನ್ನೇ ಏರ್ತಿದ್ದೀರಾ ಹಾಗೂ ಅಭಿವೃದ್ಧಿಯನ್ನು ಸಾಧಿಸ್ತಿದ್ದೀರಾ. ಹೊಸ ಕೆಲಸವನ್ನು ಹುಡುಕ್ತಿರೋರು ಕೂಡ ಉತ್ತಮ ಫಲಿತಾಂಶವನ್ನೇ ಪಡೆದುಕೊಳ್ತಿದ್ದೀರಾ. ಸಂಬಂಧಗಳ ಬಗ್ಗೆ ಹೇಳೋದಾದರೆ ಮೀನರಾಶಿಯವರು ನಿಮ್ಮ ಸಂಗಾತಿಯ ಜೊತೆಗೆ ಈ ವರ್ಷದಲ್ಲಿ ಯಾವುದೇ ಕಾರಣಕ್ಕೂ ಕೆಟ್ಟ ಪದಗಳನ್ನು ಉಪಯೋಗಿಸಿ ಮಾತನಾಡಬೇಡಿ ಹಾಗೂ ಅವರಿಗೆ ಬೇಸರವನ್ನು ತರಿಸುವಂತಹ ರೀತಿಯಲ್ಲಿ ನಡೆದುಕೊಳ್ಳೋದು ನಿಮ್ಮ ರಿಲೇಷನ್ಶಿಪ್ನಲ್ಲಿ ಬಿರುಕು ಮೂಡಿಸೋ ಸಾಧ್ಯತೆ ಇದೆ. ಆದರೆ ಸೆಪ್ಟೆಂಬರ್ ಹಾಗೂ ನವೆಂಬರ್ ತಿಂಗಳ ನಡುವೆ ನಿಮ್ಮ ಹಾಗೂ ನಿಮ್ಮ ಜೀವನ ಸಂಗಾತಿಯ ನಡುವೆ ಇರುವಂತಹ ಪ್ರತಿಯೊಂದು ಭಿನ್ನಾಭಿಪ್ರಾಯಗಳು ಮತ್ತು ಕೆಟ್ಟ ಅನುಭವಗಳು ದೂರವಾಗಿ ಮತ್ತೆ ನಿಮ್ಮಿಬ್ಬರ ಪ್ರೀತಿ ಮರಳಿ ಬರುತ್ತೆ.
ಹಾಗಾಗಿ ಗಂಡ ಹೆಂಡತಿ ನಡುವೆ ಈ ವರ್ಷ ಮಿಶ್ರ ಫಲಗಳು ಇದ್ದಾವೆ. ಬಂಧು ಮಿತ್ರರೊಂದಿಗೆ ಬಾಂಧವ್ಯ ಹೆಚ್ಚಾಗತ್ತೆ, ಅನ್ಯೂನ್ಯತೆಯೂ ಹೆಚ್ಚಾಗತ್ತೆ. ಮೀನರಾಶಿಯವರಿಗೆ ಪ್ರಮುಖ ಸಲಹೆಗಳು. ಶನಿದೇವರ ಸಂಚಾರದಿಂದಾಗಿ ನೀವು ಶಿಸ್ತುಬದ್ಧ ಜೀವನವನ್ನೇ ನಡೆಸಬೇಕಾಗತ್ತೆ. ನಿಯಮಿತವಾಗಿ ವ್ಯಾಯಾಮ ಮಾಡೋ ಮೂಲಕ ನಿಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ಇತರರಿಗೆ ಸಹಾಯ ಮಾಡುವುದು ಅದೃಷ್ಟವನ್ನು ತರತ್ತೆ ಮತ್ತು ದೀರ್ಘಾವಧಿಯಲ್ಲಿ ನಿಮ್ಮನ್ನು ತೊಂದರೆಗಳಿಂದ ದೂರವಿರಿಸುತ್ತೆ. ನಿಮಗೆ ಪರಿಹಾರ: ಗುರುಗ್ರಹದ ಸಕಾರಾತ್ಮಕ ಪ್ರಭಾವವನ್ನು ಇನ್ನಷ್ಟು ಬಲಪಡಿಸೋದಕ್ಕೆ ಗುರುಮಂತ್ರವನ್ನು ಪಠನೆ ಮಾಡಿ. ದೇವಾಲಯಗಳಿಗೆ ಭೇಟಿ ನೀಡೋದು ನಿಮ್ಮ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಜೀವನದಲ್ಲಿ ಅದೃಷ್ಟವನ್ನು ತರುತ್ತೆ. ಅರಿಶಿನ, ಕಡಲೆಬೇಳೆ ಅಥವಾ ಹಳದಿ ಬಟ್ಟೆಗಳಂತಹ ಹಳದಿ ವಸ್ತುಗಳನ್ನು ಗುರುವಾರದಂದು ದಾನ ಮಾಡಿ ಹಾಗೂ ಅಗತ್ಯವಿರೋ ಜನರಿಗೆ ಆಹಾರ ಪದಾರ್ಥಗಳನ್ನು ಅಥವಾ ಬಟ್ಟೆಗಳನ್ನು ದಾನ ಮಾಡಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸಬಹುದು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.